ಮನುಷ್ಯನ ಜೀವನ ಮೈದಾನದಲ್ಲಿ ಬೆಳೆದ ಹುಲ್ಲಿನಂತೆ, ತುಳಿಯುವವರು ಇಲ್ಲದಿದ್ದರೆ ಸದಾ ಹಸನಾಗಿ ಬೆಳೆಯುತ್ತಾ ಸಾಗುತ್ತದೆ. ದುಡಿದು ಗಳಿಸಬೇಕು, ಉಚಿತವಾಗಿ ಪಡೆಯುವುದಲ್ಲ. ತಿಂದು ಉಳಿಸಬೇಕು, ತಿನ್ನದೆ ಸಾಯುವುದಲ್ಲ. ಸಾಧಿಸಿ ಸಾಯಬೇಕು, ಸೋತು ಶರಣಾಗುವುದಲ್ಲ. ಪರಿಸ್ಥಿತಿಗೆ ತಕ್ಕಂತೆ ಮನಸ್ಥಿತಿಯನ್ನು ಬದಲಾಯಿಸುವವನಿಗಿಂತ ಮನಸ್ಥಿತಿಗೆ ತಕ್ಕಂತೆ ಪರಿಸ್ಥಿತಿಯನ್ನು ಬದಲಾಯಿಸುವವನು ಉತ್ತಮವಾದ ಬದುಕನ್ನು ಕಟ್ಟಿಕೊಳ್ಳುತ್ತಾನೆ. ನಮ್ಮಷ್ಟಕ್ಕೆ ನಾವೇ ನಮ್ಮನ್ನು ಅತಿ ಬುದ್ಧಿವಂತರೆಂದುಕೊಳ್ಳಬಾರದು, ಅದಕ್ಕಿಂತ ದಡ್ಡತನ ಮತ್ತೊಂದಿಲ್ಲ. ಮನುಷ್ಯ ಬರುವಾಗ ಬರಿಮೈ ಬಾಲಕ, ಹೋಗುವಾಗ ಬರಿಗೈ ಮಾಲೀಕ. ಗೆಲ್ಲುತ್ತಾ ಹೋಗುವವನು ಇತಿಹಾಸವನ್ನು ಸೃಷ್ಟಿಸುತ್ತಾನೆ, ಆದರೆ ಸೋತು ಗೆಲ್ಲುವವನು ಇತಿಹಾಸವನ್ನೇ ಬದಲಿಸುತ್ತಾನೆ. ಸನ್ಮಾನವನ್ನು ಮೌನದಿಂದ ಸ್ವೀಕರಿಸಿ, ಅವಮಾನವನ್ನು ಸಾಧನೆಯಿಂದ ಉತ್ತರಿಸಿ. ಜವಾಬ್ದಾರಿ ಇಲ್ಲದವನು ಮುಂಜಾನೆ ಏಳಲು ನೂರು ಬಾರಿ ಯೋಚಿಸುತ್ತಾನೆ, ಜವಾಬ್ದಾರಿ ಇದ್ದವನು ನಿದ್ರೆಯಲ್ಲೂ ಎದ್ದಿರುತ್ತಾನೆ. ಬದುಕು ಎಂಬುದೇ ಹೀಗೆ. ಎಷ್ಟೋ ಬಾರಿ ಕೇಳುವ ಪ್ರಶ್ನೆಗಳಲ್ಲಿಯೇ ಉತ್ತರಗಳನ್ನಿಟ್ಟಿರುತ್ತದೆ, ಅವು ತಕ್ಕ ಸಮಯದಲ್ಲಿ ಮಾತ್ರ ಅರ್ಥವಾಗುತ್ತವಷ್ಟೇ. ಬದುಕು ಎಂಬುದು ಮತ್ತೊಬ್ಬರ ಹೋಲಿಕೆಗೆ ಮತ್ತು ಓಲೈಕೆಗೆ ಇರುವುದಲ್ಲ, ನಮಗೆ ಒಪ್ಪುವ ಹಾಗೆ ಹಾಗೂ ನಮ್ಮಿಷ್ಟದಂತೆ ಬದುಕಲು ಇರುವಂಥದ್ದು. ದೇವರು ಆಡುವ ಆಟದ ಮುಂದೆ ನೀನೇನೂ ಅಲ್ಲ. ನಿನ್ನ ಮೇಲೆ ನಂಬಿಕೆ ಇಟ್ಟು ಜೀವನದಲ್ಲಿ ನಡೆದರೆ ನಿನ್ನದೇ ಎಲ್ಲ, ನಿನ್ನದೇ ಎಲ್ಲ. ಓದಲು ಒಂದು ಕ್ಷಣ ಬೇಕಾಗುತ್ತದೆ, ಯೋಚನೆ ಮಾಡಲು ಒಂದು ನಿಮಿಷ ಬೇಕಾಗುತ್ತದೆ, ತಿಳಿಯಲು ಒಂದು ದಿನವೇ ಬೇಕಾಗುತ್ತದೆ. ಆದರೆ ಉಳಿಸಿಕೊಳ್ಳಲು ಪೂರ್ಣ ಜೀವನವೇ ಬೇಕಾಗುತ್ತದೆ. ಅದೇನೆಂದರೆ ಅದೇ ಆತ್ಮವಿಶ್ವಾಸ. ಜೀವನವೆಂದರೆ ಬಗೆಹರಿಸಬೇಕಾದ ಸಮಸ್ಯೆ ಅಲ್ಲ, ಅನುಭವಿಸಬೇಕಾದ ವಾಸ್ತವ. ದೀಪದ ಬೆಳಕಿನಲ್ಲಿ ಒಬ್ಬಾತ ಗೀತೆಯನ್ನು ಓದಬಲ್ಲ, ಮತ್ತೊಬ್ಬ ಕಳ್ಳತನ ಮಾಡಬಲ್ಲ. ಅದು ದೀಪದ ತಪ್ಪಲ್ಲ, ಮನುಷ್ಯ ಗುಣದ ತಪ್ಪು. ನೆನಪಿರಲಿ, ಜೀವನದಲ್ಲಿ ನೀವೆಷ್ಟೇ ಸರಿ ಇದ್ದರೂ ನೋಡುವವರ ದೃಷ್ಟಿಯೇ ಸರಿ ಇಲ್ಲದಿದ್ದರೆ ನೀವು ಮಾಡಿದ್ದೆಲ್ಲ ತಪ್ಪೇ ಆಗಿರುತ್ತದೆ. ನೀವು ಮಾಡಿದ್ದೆಲ್ಲ ತಪ್ಪೇ ಆಗಿರುತ್ತದೆ. ಈ ಮಾತುಗಳು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಈ ನಿಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.